ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಶೇಷ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಏನಿದು ಅಧ್ವಾನ. ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ನಾಡು ನುಡಿಗೆ ಇರತಕ್ಕಂತಹ ಈ ಕನ್ನಡದ ಅಸ್ಮಿತೆಯ ಸಂಸ್ಥೆಗೆ ಈಗ ಗ್ರಹಣ ಹಿಡಿದಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಯಾಕೆ ಈ ಥರ ಆಗಿದೆ? ಏನು ಇದು ನಡೆದು ಬಂದಾರಿ? ಕನ್ನಡ ಭಾಷೆಯ ಬಗ್ಗೆ ಅರಿವಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಾಹಿತ್ಯ ಪರಿಷತ್ತಿನ ದಾರಿ ಗೊತ್ತಿರೋಂಥದ್ದೇ. ಭಾಳ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಕನ್ನಡ ಪರ ಹೋರಾಟಗಾರರು, ಕನ್ನಡದ ಮನಸ್ಸುಗಳು ಸಾಹಿತ್ಯ ಪರಿಷತ್ನಲ್ಲಿ ಕೆಲಸ ಮಾಡಿದ್ದೀವಿ. ಅದಷ್ಟೇ ಅಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರಂಥವರು ಸ್ಥಾಪನೆ ಮಾಡಿದಂತಹ ಒಂದು ಸಂಸ್ಥೆ ಭಾಳ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದೆ ಸಾಹಿತ್ಯ ಪರಿಷತ್ತು. ಆದರೆ ಈಗ mahesh joshi ಅನ್ನುವ ಒಬ್ಬ ವ್ಯಕ್ತಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷರಾಗಿ ಬಂದು ಕೂತಿದ್ದಾರೆ. ಅಫ್ಕೋರ್ಸ್ ಇವರು ಜನಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಪ್ರತಿನಿಧಿ. ಸಾಹಿತ್ಯಾಸಕ್ತರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳು ಇವರಿಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ. ಹಾಗೆ ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳನ್ನು ಕೂಡ ಮತ ಹಾಕಿ ಗೆಲ್ಲಿಸಿದ್ದಾರೆ. ಇದರ ಕಾರ್ಯವೈಖರಿ ಕೂಡ ನಮ್ಮ ಡೆಮಾಕ್ರಸಿ ಸೆಟಪ್ನಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ರಾಜ್ಯದಲ್ಲಿ ಒಂದು ಅಧಿಕಾರದ ವ್ಯವಸ್ಥೆ ಇದ್ದರೆ ಜಿಲ್ಲೆಯಲ್ಲಿ ತನ್ನದೇ ಆದ ಒಂದು ಸ್ವತಂತ್ರವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಇದುವರೆಗೂ ಉಳಿಸ್ಕೊಂಡು ಬಂದಿದೆ. mahesh joshi ಮಾಡಿರ್ತಕ್ಕಂಥ ಎಡವಟ್ಟುಗಳ ಸರಮಾಲೆಗಳು ಏನು, ಅವ್ರ ಮೇಲೆ ಇರ್ತಕ್ಕಂಥ ಆರೋಪಗಳೇನು, ಯಾಕೆ ಈ ಮನುಷ್ಯ ಇಷ್ಟೊಂದು ಪದೇ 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 ಸುದ್ದಿ ಮಾಡ್ತಾ ಇದ್ದಾರೆ? ತಾನು ಸಂತ ಶಿಶುನಾಳ ಶರೀಫರಿಗೆ ಗುರುಗಳಾಗಿದ್ದ ಗೋವಿಂದ ಭಟ್ಟರ ಮರಿಮೊಮ್ಮಗ ಅಂತ ಹೇಳಿಕೊಳ್ಳುವ ಈ mahesh joshi ಯಾಕೆ ಪದೇ ಪದೇ ಈ ಥರ ಸುದ್ದಿಗೆ, ಅದು ಅಗತ್ಯಕ್ಕೆ ಇಲ್ಲದಂತಹ ವಿಷಯಗಳಿಗೆ ಸುದ್ದಿಗೆ ಬರ್ತಾರೆ? ಒಂದೊಂದಾಗಿ ನೋಡ್ತಾ ಹೋಗೋಣಂತೆ. ಮೊದಲನೇದಾಗಿ ಇತ್ತೀಚೆಗೆ ನಡೆದಂತಹ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ. ಮಂಡ್ಯದ ಸಾಹಿತ್ಯ ಸಮ್ಮೇಳನದ ಲೆಕ್ಕಾಚಾರದಲ್ಲಿ ಕೋಟಿ ಕೋಟಿ ಲೆಕ್ಕದಲ್ಲಿ ಅವ್ಯವಹಾರದ ವಾಸನೆ ಬರ್ತಾ ಇದೆ. ಸಾಹಿತ್ಯ ಪರಿಷತ್ತಲ್ಲೂ ಕೂಡ ಅವ್ಯವಹಾರವೇ ಅಂತ ನಮ್ಮ ನಾಡಿನ ಸಭ್ಯಸ್ಥರು, ಕನ್ನಡ ಸಾಹಿತ್ಯ ಅಂತಂದರೆ ಭಾಳ ಅಭಿಮಾನದಿಂದ ನೋಡುವ ಜನಸಾಮಾನ್ಯರು ಏನಪ್ಪ ಇದು, ಇಲ್ಲೂ ಕೂಡ ಅವ್ಯವಹಾರ ಅಂತ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಇವರು ಸಾಕಷ್ಟು ಭ್ರಷ್ಟಾಚಾರದ ನೆರಳನ್ನು ಅಲ್ಲಿ ಮಂಡ್ಯದ ನೆಲದಲ್ಲಿ ಬಿಟ್ಟೋಗಿರ್ತಕ್ಕಂಥ ಕುರುಹುಗಳು ಸಿಗ್ತಾ ಇದ್ದಾವೆ. ಒಂದು ಲೆಕ್ಕಾಚಾರದ ಪ್ರಕಾರ ಮಂಡ್ಯದ ಸಾಹಿತ್ಯ ಸಮ್ಮೇಳನಕ್ಕೆ ಖರ್ಚಾಗಿರ್ತಕ್ಕಂಥದ್ದು ಇಪ್ಪತ್ತ ಒಂಬತ್ತು ಕೋಟಿ, ಹತ್ತತ್ರ ಮೂವತ್ತು ಕೋಟಿ. ಆ ಮೂವತ್ತು ಕೋಟಿ ಏನೇನು ಖರ್ಚಾಯಿತು ಅಂತ ಅವರೇ ಲೆಕ್ಕ ಕೊಟ್ಟಿದ್ದಾರೆ.
ಆ ಲೆಕ್ಕದ ವಿವರಗಳನ್ನು ನಿಮಗೆ ನಾವು ತೋರಿಸ್ತೀವಿ. ಸ್ನೇಹಿತರೆ, ಈ ಪಟ್ಟಿಯನ್ನು ಈಗ ಗಮನಿಸಿದ್ರಲ್ಲ, ಈ ಪಟ್ಟಿಯಲ್ಲಿ ಹಲವಾರು ಸಮಿತಿಗಳಿದ್ದಾವೆ. ವಸತಿ ಸಮಿತಿ, ಆಹಾರ ಸಮಿತಿ, ವೇದಿಕೆ ಸಮಿತಿ, ಈ ರೀತಿಯ ಸಮಿತಿಗಳಿದ್ದಾವೆ. ಆ ಸಮಿತಿಗಳಲ್ಲಿ ಒಂದೊಂದು ಸಮಿತಿಗೂ ಕೂಡ ಕೋಟಿ ಕೋಟಿ ದುಡ್ಡನ್ನು ಕೊಡಲಾಗಿದೆ. ಅಷ್ಟೊಂದೆಲ್ಲ ಖರ್ಚು ಮಾಡಿದಾರ? ಖರ್ಚು ವೆಚ್ಚ ಸಾಹಿತ್ಯ ಪರಿಷತ್ನಲ್ಲಾದರೂ ಕೂಡ ಪಾರದರ್ಶಕವಾಗಿದೆಯಾ ಅಂತ ನೋಡೋದಾದರೆ, ಈ ಶಾಮಿಯಾನ ಇದೆಯಲ್ಲ, ಶಾಮಿಯಾನ ಅದು ಆ ಜರ್ಮನ್ ಮೆಟೀರಿಯಲ್ ಇರ್ತಕ್ಕಂಥ ಒಂದು ಆ ಶಾಮಿಯಾನದ ಮಾರ್ಕೆಟ್ ವ್ಯಾಲ್ಯೂ ಮೂವತ್ತು ರೂಪಾಯಿ. ಆದರೆ ಅವರು ಬಿಲ್ ಮಾಡ್ಕೊಂಡಿರ್ತಕ್ಕಂಥದ್ದು ಇವಾಗ ಅರವತ್ತ ಎಂಟು ರೂಪಾಯಿಗೆ, ಅಂದರೆ ಎರಡು ಪಟ್ಟಿಗೂ ಹೆಚ್ಚು. ಈಗ ಜನ ಯಾರು ದಡ್ರಲ್ಲ. ನಾವೇನು ಒಂದು ಕಾರ್ಯಕ್ರಮ ಮಾಡುವಾಗ ಈ ಕಾರ್ಯಕ್ರಮಕ್ಕೆ ಎಷ್ಟು ಖರ್ಚು ಬಿದ್ದಿರ್ಬೋದು ಅಂತ ಒಂದು ಅಂದಾಜು ಮಾಡಬಲ್ಲರು. ಅಷ್ಟರ ಮಟ್ಟಿಗೆ ಜನ ಎಜುಕೇಟ್ ಆಗಿದ್ದಾರೆ. ಅಂಥದ್ರಲ್ಲಿ ನೀವು ಶಾಮಿಯಾನ ಹಾಕೋ ದುಡ್ಡಿನಲ್ಲೇ ಒನ್ ಟು ಡಬಲ್ ಬಿಲ್ ಮಾಡಿರೋದು ನಿಚ್ಚಳವಾಗಿ ಕಾಣಿಸ್ತಾ ಇರುವಾಗ ಇದು ಭ್ರಷ್ಟಾಚಾರ ಅಲ್ಲದೆ ಇನ್ನೇನು ಅಂತ ಭಾವಿಸ್ಬೇಕು ನಾವು. ಅದೇ ರೀತಿ ಆ ಗ್ರೀನ್ ಗ್ಯಾಲರಿ ಅದು ಕೂಡ ಮೂರು ನಾಲ್ಕು ರೂಪಾಯಿಗೆ ಸಿಗೋಂಥದ್ದು, ಅದಕ್ಕೆ ನೀವು ಬಿಲ್ ಮಾಡಿರೋದು ಆರು ರೂಪಾಯಿ ಎಂಬತ್ತು ಪೈಸಾ, ಇದರಲ್ಲೂ ಕೂಡ ಒನ್ ಟು ಡಬಲ್ಲು. ಅದೇ ರೀತಿ ಊಟದ ಲೆಕ್ಕಾಚಾರಕ್ಕೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಜನ ಊಟ ಮಾಡಿದ್ದಾರೆ ಅಂತ ಲೆಕ್ಕ ಕೊಟ್ಟಿದ್ದೀರಾ. ಅದರಲ್ಲಿ ಊಟ ಮಾಡಿರೋದು ಮೂರು ದಿವಸದ ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದ ಮೂರು ದಿವಸದ ಅದಷ್ಟೂ ಜನ ಬಂದು ಊಟ ಮಾಡಿರೋ ಲೆಕ್ಕವನ್ನು ನಾವು ತಗೊಳ್ಳೋದಾದರೆ, ಒಂದು ಬೇಸಿಕ್ ಲೆಕ್ಕ, ಒಂದು ಮದುವೆಯಲ್ಲೂ ಕೂಡ ಒಂದು ಲೆಕ್ಕ ತಗೋತಾರೆ ಕಣ್ರಿ. ಆ ಲೆಕ್ಕದ ಪ್ರಕಾರನೇ ಆದಷ್ಟು ಮೂರು ದಿವಸಕ್ಕೆ ಸೇರಿ ಊಟ ಮಾಡಿರ್ತಕ್ಕಂಥ ಸಂಖ್ಯೆ ಎರಡು ಲಕ್ಷ, ತೀರಾ ಎರಡೂವರೆ ಲಕ್ಷ ಅಂತ ಅಂದ್ಕೊಳ್ಳಿ. ಇನ್ನೆರಡು ಲಕ್ಷ ಜನ ಯಾರು ಸ್ವಾಮಿ ಊಟ ಮಾಡೋದವರು? ಇದು ಎಲ್ಲಕ್ಕೂ ಕೂಡ ನೀವು ಲೆಕ್ಕ ಕೊಡಬೇಕಾಗತ್ತೆ, ಇದಕ್ಕೆ ತನಿಖೆ ಆಗಬೇಕಾಗತ್ತೆ. ಭಾಳಷ್ಟು ವಿಚಾರಗಳಲ್ಲಿ ಅವ್ಯವಹಾರ ನಡೆದಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದು ಯಾಕಾಗಾಯಿತು? ಒಂದು ಕೆ ಪಿ ಟಿ ಟಿ ಅಂತ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಏನು ಹೇಳುತ್ತೆ? ಸರ್ಕಾರದ ಅಧೀನದಲ್ಲಿ ನಡೆಯತಕ್ಕಂಥ ಯಾವುದೇ ಕಾರ್ಯಕ್ರಮಗಳು ಕೂಡ ಸೂಕ್ತವಾಗಿ ಟೆಂಡರ್ ಮುಖಾಂತರ ಕೆಲಸ ನಡಿಬೇಕು ಅಂತ ಆ ಕಾಯ್ದೆಯನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿರ್ತಕ್ಕಂಥದ್ದು ಕಂಡು ಬರುತ್ತೆ. K S M C A ಅಂತ ಒಂದು ಸಂಸ್ಥೆ ಇದೆ, ಅದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆ. ಅದರ ಮುಖಾಂತರನೇ ವಾರ್ತಾಪತ್ರಿಕೆಗಳಿಗೆ, ಹಲವಾರು ಪತ್ರಿಕೆಗಳಿಗೆ ಜಾಹೀರಾತು ಬಿಡುಗಡೆ ಆಗುತ್ತೆ. ಆ ಸಂಸ್ಥೆಯ ಮುಖಾಂತರ ಜಾಹೀರಾತನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಇವರು ಹೇಳ್ತಾರೆ. ಆದರೆ ಆ ಸಂಸ್ಥೆಯ ಮುಖಾಂತರ ನಿಜಕ್ಕೂ ಕೂಡ ಕೆ ಪಿ ಟಿ ಟಿ ಕಾಯ್ದೆ ಅನ್ವಯವಾಗಿ ಜಾಹೀರಾತನ್ನು ಬಿಡುಗಡೆ ಮಾಡಿದಾರ, ಆ ರೀತಿಯಾಗಿ ಟೆಂಡರನ್ನು ಕೊಟ್ಟಿದ್ದಾರ ಅಂತ ನೋಡಿದ್ರೆ ಅದು ಖಂಡಿತವಾಗಿಯೂ ಇಲ್ಲ ಅಂತ ಉತ್ತರ ಬರ್ತದೆ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ನೀವು ತನಿಖೆಯಲ್ಲಿ ಉತ್ತರ ಕೊಡಬೇಕಾಗತ್ತೆ. ಈ ರೀತಿ ನೀವು ಕಾಯ್ದೆಗಳನ್ನು ಉಲ್ಲಂಘನೆ ಮಾಡ್ತಾ ಹೋಗ್ತಾ ಇರ್ತೀರ, ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಇರ್ತೀರ. ಸಾಹಿತ್ಯ ಸಮ್ಮೇಳನ ಅಂತಂದರೆ ಕೋಟಿ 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 ಅಂತ. ಸಾಹಿತ್ಯ ಸಮ್ಮೇಳನ ಅಂದ್ರೆ ಏನು ಸ್ವಾಮಿ? ಕನ್ನಡವನ್ನು ಕಟ್ಟುವ ಕೆಲಸ, ಸಾಹಿತ್ಯವನ್ನು ಬೆಸೆಯುವ ಕೆಲಸ.
ಹೊಸ ಉದಯೋನ್ಮುಖರಿಗೆ ವೇದಿಕೆಯನ್ನು ಕೊಡ್ತಕ್ಕಂಥ ಕೆಲಸ, ದೊಡ್ಡ ದೊಡ್ಡ ವಿದ್ವಾಂಸರುಗಳ ಮಾತಿಗೆ ಕಿವಿಯನ್ನು ತೆರೆತಕ್ಕಂಥ ಕೆಲಸ, ಇದೆಲ್ಲ ಕೆಲಸಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡೋ ಪ್ರಯೋಜನ ಇಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ನಿಮಗೆ ಇರತಕ್ಕಂತಹ ಸಾಹಿತ್ಯದ ಒಲವು ಏನು ಅಂತ ಈಗಾಗಲೇ ಜನಕ್ಕೆ ಗೊತ್ತಾಗಿದೆ. ಸಾಹಿತ್ಯ ಪರಿಷತ್ತು ಸಮ್ಮೇಳನಾಧ್ಯಕ್ಷರಾಗೋದಕ್ಕೆ ಸಾಹಿತಿಗಳೇ ಆಗಬೇಕಿಲ್ಲ ಅಂತ ಹೇಳಿಕೆ ಕೊಟ್ಟವರು ನೀವು. ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರು ಸಾಹಿತಿಯೇ ಆಗಿರಬೇಕು ಅಂತ ಯಾಕೆ ಸ್ವಾಮಿ ಆಗಿದೆ? ಯಾಕೆ ಅಂತಂದರೆ ಅದು ಸಾಹಿತ್ಯದ ಮುಖಾಂತರ ಜನಗಳಿಗೆ ತಿಳುವಳಿಕೆ ಮೂಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಸಾಹಿತ್ಯ ಪರಿಷತ್ನಲ್ಲಿ ಮೊದಲಿನಿಂದಲೂ ಕೂಡ ಸಾಹಿತಿಗಳನ್ನೇ ಸಮ್ಮೇಳನಾಧ್ಯಕ್ಷರಾಗಿ ಮಾಡಬೇಕಾದಂಥ ಒಂದು ಸಂಪ್ರದಾಯವನ್ನು ಇಟ್ಕೊಂಡ್ಬಂದಿದೆ. ಆ ಸಂಪ್ರದಾಯದಿಂದ ನಿಮಗೆ ಆದಂಥ ಸಮಸ್ಯೆ ಏನು ಅಂತ ನೀವು ಯಾವತ್ತೂ ವಿವರಿಸಿ ಹೇಳಲಿಲ್ಲ. ಸಾಹಿತಿಗಳಿಗಿಂತ ವ್ಯವಹಾರ ಮಾಡೋರು ತುಂಬ ಚೆನ್ನಾಗಿ ಕನ್ನಡ ಕಟ್ತಾರೆ ಅಂತ ನಿಮ್ಗೆ ಅನ್ಸಿರ್ಬೋದು, ಸಾಹಿತಿಗಳಿಗಿಂತ ಕಾಂಟ್ರಾಕ್ಟರ್ಗಳು ಚೆನ್ನಾಗಿ ಕನ್ನಡ ಕಟ್ಬೋದು ಅಂತ ನಿಮಗೆ ಅನ್ಸಿರ್ಬೋದು, ಸಾಹಿತಿಗಳಿಗಿಂತ ರಾಜಕಾರಣಿಗಳು ತುಂಬ ಚೆನ್ನಾಗಿ ಕನ್ನಡ ಕನ್ನಡ ಕಟ್ಬೋದು ಅಂತ ನಿಮಗೆ ಅನ್ಸಿರ್ಬೋದು. ನಿಮಗೇನೇನೋ ಅನ್ಸೋದಕ್ಕೆ ಸಾಧ್ಯತೆಗಳಿದೆ. ಯಾಕೆ ಅಂತಂದರೆ ನೀವು ಚುನಾವಣೆಗಿಂತ ಮುಂಚೆನೇ ಭಾಳ ಕ್ರಾಂತಿಕಾರಿ ನಿಲುವುಗಳನ್ನು, ಕ್ರಾಂತಿಕಾರಿ ಬದಲಾವಣೆಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ತರ್ತೀವಿ ಅಂತ ಹೇಳಿ ಬಂದವರು ನೀವು. ಆದರೆ ಇದೇನ ಸ್ವಾಮಿ ನಿಮ್ಮ ಕ್ರಾಂತಿಕಾರಿ ಬದಲಾವಣೆಗಳು? ನಿಮ್ಮ ಇದಿಷ್ಟೋ ಅವ್ಯವಹಾರಗಳು ಬೆಳಕಿಗೆ ಬರ್ತಾ ಇದೆ ಅಥವಾ ಏನೋ ತನಿಖೆಗೆ ಇನ್ನೇನು ಸಿದ್ಧವಾಗ್ತಾ ಇದೆ ಅನ್ನೋ ಸಮಯದಲ್ಲಿ ನೀವೇನು ಮಾಡ್ತೀರಾ? ಕನ್ನಡ ಸಾಹಿತ್ಯ ಪರಿಷತ್ತಿನ ಬೈಲ ಕೈ ಹಾಕ್ತೀರಾ. ಕನ್ನಡ ಸಾಹಿತ್ಯ ಪರಿಷತ್ ಬೈಲ ಈಗಾಗಲೇ ನೂರ ಆರು ಬಾರಿ ತಿದ್ದುಪಡಿ ಆಗಿದೆ, ನಾನೇನು ಹೊಸದಾಗೇನು ಮಾಡ್ತಾ ಇಲ್ಲ ಅಂತ ಸಮಜಾಯಿಷಿ ಕೂಡ ಕೊಡ್ತೀರಾ.
ಯಾರೂ ಸಹಿತ ಮಾಡದೇ ಇರ್ತಕ್ಕಂಥ ತಿದ್ದುಪಡಿ ಅಲ್ಲ ಇದು, ಮೊದಲಿನಿಂದಲೂ ಸಹಿತ ಮಾಡ್ತಕ್ಕಂಥದ್ದು. ಅದು.
ಯಾವ ಕಾರಣಕ್ಕೆ ಎಲ್ಲೆಲ್ಲಿ ಏನಕ್ಕೆ ತಿದ್ದುಪಡಿ ಆಯಿತು ಅನ್ನೋದನ್ನು ನೀವು ಒಂದ್ಸರಿ ಗಮನಿಸಬೇಕಾಗತ್ತೆ. ನಿಮ್ಮ ನಿಮ್ಮ ಅವಧಿಗಿಂತ ಹಿಂದೆ ಒಬ್ಬರು ಮಹಾನುಭಾವ ಇದ್ದರು, ಅವರು ಕೂಡ I A S, ನೀವು ಕೂಡ ಸರ್ಕಾರಿ ನೌಕರರಾಗಿದ್ದವರೇ. ನಿಮಗಿಂತ ಹಿಂದೆ ಇದ್ದಂತಹ ಮನು ಬಳಿಗಾರ್ ಎನ್ನುವ ಅಧ್ಯಕ್ಷರು ಮಾಡಿದಂಥ ಕೆಲಸ ಇದೇ ರೀತಿ ಬೈಲ ತಿದ್ದುಪಡಿ. ಇದುವರೆಗೂ ಕೂಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕಿದ್ದಂಥ ಅವಧಿ ಮೂರು ವರ್ಷ. ಆ ಮೂರು ವರ್ಷಕ್ಕಿದ್ದಂಥ ಅವಧಿಯನ್ನು ಐದು ವರ್ಷಕ್ಕೆ ಏರಿಸಿದಂತಹ ಮಹಾನುಭಾವ ಈ ಮನು ಬಳಿಗಾರ. ಯಾವ ಕಾರಣಕ್ಕೋಸ್ಕರ ಐದು ವರ್ಷಕ್ಕೆ ಏರಿಸಿದ್ರು? ಈಗೆಲ್ಲ ಒಂದು ವರ್ಷ ಎರಡು ವರ್ಷದಲ್ಲಿ ತಮ್ಮ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡು ತುಂಬ ಸಮಗ್ರವಾಗಿ ಕೆಲಸ ಮಾಡೋದು ಅಂತ ಇದ್ದಾರೆ. ನಿಮಗೆ ಮೂರು ವರ್ಷ ಸಾಕಾಗ್ತಿಲ್ಲ, ನಮಗೆ ಐದು ವರ್ಷ ಬೇಕಾಗುತ್ತೆ ಅಂತಾರೆ. ಈಗ ನೀವು ಬಂದಿದ್ದೀರಾ, ನೀವು ಯಾವಾಗ ಐದು ವರ್ಷದಿಂದ ಹತ್ತು ವರ್ಷ ಅಥವಾ ನೀವು ಎಲ್ಲರ ತನಕ ಕೂಡ ಅಧ್ಯಕ್ಷರಾಗಿರ್ಬೇಕು ಅಂತ ಬೈಲ ತಿದ್ದುಪಡಿ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಆ ಬೈಲ ತಿದ್ದುಪಡಿಯ ವಿರೋಧ ಮಾಡಿದ್ದನ್ನು ನೀವು ನಮ್ಮನ್ನ ಯಾಕೆ ಕೇಳ್ತೀರಾ, ಹೋಗಿ ಸೇರಿದ ಕೋರ್ಟಿಗೆ. ಅದು ಕೂಡ ಯಾವ ರೀತಿ ನಿಮ್ಮ ಉದ್ದಟತನ ಇದೆ ಅಂತಂದರೆ, ನಿಮ್ಮ ಹಾಗೆಯೇ ಜಿಲ್ಲಾ ಮಟ್ಟದ ಅಧ್ಯಕ್ಷರನ್ನು ಕೂಡ ಜನಗಳು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆ ಜಿಲ್ಲಾ ಮಟ್ಟದ ಒಬ್ಬ ಅಧ್ಯಕ್ಷ ಯಾಕೆ ಸ್ವಾಮಿ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಅವರಿಗೆ ನೀವು ಶೋಕಾಸ್ ನೋಟಿಸ್ ಜಾರಿ ಮಾಡ್ತೀರಾ.
ನಮ್ಮನ್ನು ಯಾಕೆ ಕೇಳೋಕೆ ಹೋಗ್ತೀರಿ ನೀವು, ನಮ್ಮನ್ನು ಕೇಳೋಕೆ ನೀವೇ ಯಾರು ಅನ್ನೋ ರೀತಿಯ ನಿಮ್ಮ ಧೋರಣೆ. ನೀವಕ್ಕೆ ನಿಮಗೆ ಡೆಮೋಕ್ರಸಿ ಬಗ್ಗೆ ನಂಬಿಕೆ ಇಲ್ವಾ mahesh joshi ಅವರೇ? ನಿಮಗೋಸ್ಕರ ಅಲ್ಲದೋದ್ರೂ ಕೂಡ ಜನ ನೀವು ಗೋವಿಂದ ಭಟ್ಟರ ಮರಿಮೊಮ್ಮಗ ಅನ್ನುವ ಮಾತಿಗೋಸ್ಕರನಾದರೂ ನಿಮ್ಮನ್ನು ಆಯ್ಕೆ ಮಾಡಿರ್ತಾರೆ. ನೀವು ಇದ್ರ ಬಗ್ಗೆ ಎಲ್ಲ ಗಮನ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಆದರೆ ನೀವು ನಡ್ಕೊಬಂದಂಥ ದಾರಿ ನೋಡಿದ್ರೆ ನಿಮ್ಮಿಂದ ಈ ಥರದ ಯಾವ ನಿರೀಕ್ಷೆಗಳನ್ನು ಕೂಡ ಇಟ್ಕೊಳ್ಳೋ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ನೀವೇನು ಆರೋಪ ಮುಕ್ತರಲ್ಲ. ನೀವು ಈ ಹಿಂದೆ ದೂರದರ್ಶನದಲ್ಲಿ ಪ್ರಸಾರ ಭಾರತಿಯಲ್ಲಿ ಕೆಲಸ ಮಾಡುವಾಗ ಏನೇನೋ ಅಧ್ವಾನ ಮಾಡಿ ಬಂದಿದ್ದೀರಾ. ಇತ್ತೀಚೆಗೆ ತಾನೇ ಒಂದು ಕೋರ್ಟು ತೀರ್ಪು ಕೊಟ್ಟಿದೆ, ಲಕ್ಷಾಂತರ ರೂಪಾಯಿ ದಂಡ ನೀವು ಕಟ್ಟಬೇಕಾಗಿದೆ. ಈಗ ಇಷ್ಟೊತ್ತಿಗಾಗಲೇ ಕಟ್ಟಿದ್ದೀರಾ ಅಂತ ನಾವು ಅನ್ಕೊಂತೀವಿ. ಏನಕ್ಕೋಸ್ಕರ ನಿಮಗೆ ಕೋರ್ಟು ದಂಡ ಕಟ್ಟುವಂತೆ ಸೂಚನೆ ಕೊಡ್ತು? ಯಾವ ಕಾರಣಕ್ಕೋಸ್ಕರ? ನಿಮ್ಮ ಈ ಸರ್ವಾಧಿಕಾರಿ ಧೋರಣೆ, ನಾನು ಹೇಳಿದ್ದೇ ನಡಿಬೇಕು, ಇದು ಚುನಾಯಿತ ಸಂಸ್ಥೆ ಅಲ್ಲ, ನಾನೊಬ್ಬ ಡಿಕ್ಟೇಟರ್ ಅನ್ನುವ ಲೆಕ್ಕಕ್ಕೆ ನೀವು ಮಾತಾಡ್ತಾ ಹೋದರೆ ಇದಕ್ಕಿಂತ ಪರಿಸ್ಥಿತಿ ಭಿನ್ನ ಆಗಿರೋಕ್ಕೆ ಹೆಂಗೆ ಸಾಧ್ಯ? ಇದೇ ಕಾರಣಕ್ಕೆ ಈ ನಾಡಿನ ದೊಡ್ಡ ದೊಡ್ಡ ಚಿಂತಕರು ಜಾಣಗೆರೆ ವೆಂಕಟರಾಮಯ್ಯ, ಎಸ್ ಜಿ ಸಿದ್ದರಾಮಯ್ಯ, ಹಂಪ ನಾಗರಾಜಯ್ಯ, ಇನ್ನೂ ಎಷ್ಟು ಜನ, ಜಯಪ್ರಕಾಶ್ ಗೌಡರು ಎಲ್ಲ ಸೇರಿ ಮೇ ಹದಿನೇಳನೇ ತಾರೀಕು ಒಂದು ಸಭೆ ನಡೆಸಿದ್ದಾರೆ. ಸಭೆ ನಡೆಸಿ ದಯಮಾಡಿ mahesh joshi ಅನ್ನೋ ವ್ಯಕ್ತಿಯನ್ನು ಸಾಹಿತ್ಯ ಪರಿಷತ್ತಿಂದ ದೂರ ಇಡಿ, ಅಲ್ಲಿಗೆ ಒಬ್ಬ ಆಡಳಿತಾಧಿಕಾರಿನ ನೇಮಿಸಿ ಸಾಹಿತ್ಯ ಪರಿಷತ್ನ ಉಳಿಸಿ ಅಂತ ಹೇಳ್ಬಿಟ್ಟು ಕೂಗೆದ್ದಿದೆ. ಸಾಹಿತ್ಯ ಪರಿಷತ್ನ ಉಳಿಸ್ತಕ್ಕಂಥ ಒಂದು ದನಿ ಯಾಕೆ ಹುಟ್ಟುವಾಗ ಮಾಡಿದ್ರಿ mahesh joshi ಅವರೇ? ಈಗ ಸಾಹಿತ್ಯ ಪರಿಷತ್ತಿನ ಖರ್ಚಿನ ಲೆಕ್ಕದಲ್ಲೇ ನೀವು ಮುಂದಿನ ಘೋಷಣೆ ಮಾಡಿದ್ದೀರ, ಬಳ್ಳಾರಿಯಲ್ಲಿ ಸಾಹಿತ್ಯ ಪರಿಷತ್ ನಡೆಯುತ್ತೆ ಅಂತ. ಆಗಲೇ ಆಗೋಯ್ತಲ್ಲ ಸ್ವಾಮಿ. ಅಲ್ಲಿಗೆ ನೀವು ನಲವತ್ತು ಕೋಟಿ ದುಡ್ಡು ಬೇಕಾಗತ್ತೆ ಅಂತ ಪ್ರಸ್ತಾವನೆ ಇಟ್ಟಿದ್ದೀರ. ಹಾಗಾಗಿ ಈಗ ಮೂವತ್ತು ಕೋಟಿ ಖರ್ಚು ಮಾಡಿಬಿಟ್ಟಿದ್ದೀರ. ಈಗ ಅಲ್ಲಿ ಆ ಮೂವತ್ತು ಕೋಟಿ ಖರ್ಚಲ್ಲಿ ನಿಜವಾದ ಖರ್ಚು ಎಷ್ಟು ಅಂತ ಗೊತ್ತಾಗುತ್ತೆ. ಯಾಕೆ ಮೂವತ್ತು ಕೋಟಿ ಬೇಕಾಯಿತು? ಅದಕ್ಕಿಂತ ಹಿಂದೆ ಹಾವೇರಿಯಲ್ಲಿ ಮಾಡಿದಾರಲ್ಲ ಸ್ವಾಮಿ, ಅಲ್ಲಾಗಿದ್ದ ಖರ್ಚೆಷ್ಟು? ಅದಕ್ಕಿಂತ ಹಿಂದೆ ಕಲಬುರಗಿಯಲ್ಲಿ ಕೇವಲ ಹನ್ನೆರಡು ಕೋಟಿಯಲ್ಲಿ ಸಮ್ಮೇಳನವನ್ನು ಮುಗಿಸ್ಕೊಂಡ್ಬಂದಿದ್ದೀರ. ಜನ ಎಲ್ಲವನ್ನೂ ಗಮನಿಸ್ತಾ ಇದ್ದಾರೆ. ಕೋಟಿ ಕೋಟಿಗೆ ಲೆಕ್ಕ ಇಲ್ವಾ? ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳು ಮುಂದೆ ಯಾರನ್ನಾದ್ರೂ ಚುನಾಯಿತರನ್ನಾಗಿ ಮಾಡಬೇಕಾದ್ರೆ ಖಂಡಿತವಾಗಿಯೂ ಕೂಡ ಗಮನ ಇಟ್ಟು ಆಯ್ಕೆ ಮಾಡಬೇಕಾಗತ್ತೆ. ಈ mahesh joshi ಅಥವಾ ಸರ್ವಾಧಿಕಾರಿಯ ಗುಣ ಇರತಕ್ಕಂಥ ವ್ಯಕ್ತಿಗಳನ್ನ ನಾವು ದೂರ ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ಸಾಹಿತ್ಯ ಪರಿಷತ್ತು ಜನಗಳಿಂದ ಮತ್ತಷ್ಟು ದೂರ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಸಾಹಿತ್ಯ ಪರಿಷತ್ತು ಚಿರಾಯುವಾಗಲಿ, ಸಾಹಿತ್ಯ ಪರಿಷತ್ತು ಇನ್ನೂ ಹೆಚ್ಚೆಚ್ಚು ಕೆಲಸಗಳನ್ನು ಮಾಡಲಿ, ಹಣಕಾಸಿನ ವಿಚಾರದಲ್ಲಾದರೂ ಒಂದಷ್ಟು ಜನಗಳ ನಂಬಿಕೆ ಉಳಿಸ್ಕೊಳ್ಳಿ ಅಂತ ಹೇಳ್ತಾ mahesh joshi ಅವರು ಇನ್ನಾದರೂ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.